ಯಲಹಂಕ ವಿಧಾನಸಭಾ ಕ್ಷೇತ್ರದ ದೊಡ್ಡಬ್ಯಾಲಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಶ್ರೀ ಆರ್ ವಿಜಯಕುಮಾರ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಶ್ರೀ ಎಂಕೆ ಮಹೇಶ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕಾಗಿ ಗುರುವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಈ ಹಿಂದೆ ಎರಡು ಬಾರಿ ದೊಡ್ಡಬ್ಯಾಲಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದ ಶ್ರೀ ವಿಜಯಕುಮಾರ್ ರವರು ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸನ್ಮಾನ್ಯ ಎಸ್ಆರ್ ವಿಶ್ವನಾಥ್ ರವರು, ಸಿಂಗನಾಯಕನಹಳ್ಳಿ ರೈತ ಸೇವಾ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಮತಿ ವಾಣಿಶ್ರೀ ವಿಶ್ವನಾಥ್ ರವರು, ಬಿಜೆಪಿ ಮುಖಂಡರಾದ ದಿಬ್ಬೂರು ಶ್ರೀ ಜಯಣ್ಣ, ಬ್ಯಾಲಕೆರೆ ಶ್ರೀ ವೆಂಕಟೇಶ್, ಶ್ರೀ ಕೆಸಿ ಬಾಬು, ಶ್ರೀ ಬಿಆರ್ ಲೋಕೇಶ್, ಸಂಘದ ನಿರ್ದೇಶಕರಾದ ಶ್ರೀ ಮಂಜಣ್ಣ, ಶ್ರೀ ಬಿಕೆ ಶಿವರಾಜ್, ಶ್ರೀ ಎ ರಾಜಣ್ಣ, ಶ್ರೀ ಲಕ್ಷ್ಮಣ್ಣ, ಪಾರಿಜಾತ ಶ್ರೀ ಚಂದ್ರಪ್ಪ, ಶ್ರೀಮತಿ ಶಾಂತ, ಶ್ರೀಮತಿ ರತ್ನಮ್ಮ, ಶ್ರೀಮತಿ ಆಂಜಿನಮ್ಮ, ಈ ಎಲ್ಲ ನಿರ್ದೇಶಕರು ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ವಿಜಯ್ ಕುಮಾರ್ ಮತ್ತು ಶ್ರೀ ಎಂಕೆ ಮಹೇಶ್ ರವರು ಮಾತನಾಡಿ, ನಮ್ಮನ್ನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರಿಗೆ ಮತ್ತು ಎಲ್ಲ ನಿರ್ದೇಶಕರುಗಳಿಗೆ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸಿದರು.
ಡೈರಿ ಉಳ್ಕೊಂಬೇಕು ಅಂದರೆ ಕಾರಣಕರ್ತರೆ ನಾವು.
ನಿಧಾನ ಅಲ್ಲಿ.
ಯಾರೂ ಹಾಲು ಹಾಕ್ತೈತೆ ಅಂತ ಕಾಲಕ್ಕೆ ನಾವು ಒಂದು ಐದೇ ಜನ ಹಾಲು ಹಾಕೊಂಡು ಡೈರಿ ಉಳ್ಸ್ಕೊಂಬಂದಿದ್ವಿ. ಏನು ಕೊರೋನಾ ಬಂದು ದೇಶ ನಮಗೆ ಹಾಲು ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಯಾರೂ ಮನೆ ತಕ ಹೋಗಿ ಯಾರೂ ಕರ್ಕೊಂಬಂದಿಲ್ಲ.
ಓಕೆ.
ಕೊರೋನಾ ಬಂತು, ಪ್ರೈವೇಟ್ ಡೈರಿ ಮುಚ್ಚಾಕಿರುವಾಗ ಹಾಲು ಬಂತು. ಇವತ್ತೇನು 1,000 ಲೀಟ್ರು, ಸ್ವಲ್ಪ ಹೆಚ್ಚು ಕಡಿಮೆ 1,000 ಲೀಟ್ರ್ ಕಳಿಸ್ತಾ ಇದ್ದೀವಿ ಒಂದು ದಿವಸಕ್ಕೆ, ಎರಡು ಟೈಮಿಂದ ಒಂದು ದಿವಸಕ್ಕೆ.
ಎರಡು ಟೈಮಿಂದನಾ?
ಈಗ ಒಂದು ಸ್ವಲ್ಪ ಲಾಭದಾಗಿದ್ದೀವಿ.
ಹಾಂ ಹಾಂ.
ಒಂದು ಕಟ್ಟಡ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಈ ಸಾರಿ ನಾನು ಡೈರೆಕ್ಟರ್ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಾಂದ್ರೆ ನಾನು ಬರ್ತಾನೆ ಇರಲಿಲ್ಲ ಡೈರಿಗೆ, ನನಗೇನು ಅವಶ್ಯಕತೆ ಇರಲಿಲ್ಲ.
ಓಕೆ.
ಒಂದು ಬಿಲ್ಡಿಂಗ್ ಮಾಡಬೇಕು, ಅದು ಬ್ಯಾಲ್ಕೆರೆ ಡೈರಿ ನಮ್ಮ ನೇತೃತ್ವದ ಒಂದು ಬಿಲ್ಡಿಂಗ್ ಆಗಬೇಕು ಅಂತ ಮಾಡಿದ್ದೀವಿ.
ಹ್ಞೂ
ಆಮೇಲೆ ನಮ್ಮದು ಡೈರೆಕ್ಟ್ರುಗಳೆಲ್ಲ ನನಗೆ ಸಹಕಾರ ಕೊಟ್ಟವ್ರೆ.
ಹ್ಞೂ ಹ್ಞೂ
ಏನು 12 ಡೈರೆಕ್ಟ್ರುಗಳಿಗೆ 10 ಜನ ಡೈರೆಕ್ಟ್ರುಗಳು ನನ್ನ ಬೆನ್ನಿಗೆ ನಿಂತ್ಕೊಂಡು ಸಹಕಾರ ಕೊಟ್ಟವ್ರೆ. ಅವ್ರನ್ನೆಲ್ಲ ಜೊತೆ ಇಟ್ಕೊಂಡು ಒಂದು ಕಟ್ಟಡ ಮಾಡ್ತೀನಿ ನಾನು. ನನ್ನ ಶಕ್ತಿ ಇದೆ, ಅದು ಮಾಡೋ ಶಕ್ತಿ ಇದೆ, ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ.
ಈಗ ಮೊನ್ನೆ ಸ್ಕೂಲ್ಗೆ ಒಂದು 4.5 ಲಕ್ಷ ರೂಪಾಯಿ ಕೊಟ್ಟು ಮಕ್ಕಳು ಊಟ ಮಾಡೋಕೆ ಒಂದು ಶೆಡ್ ಮಾಡಿಕೊಟ್ಟೆ. ನನ್ನ ಬರ್ತ್ಡೇಗೆ ಗಿಫ್ಟ್ ಕೊಟ್ಟೆ ನಾನು ಗೌರ್ಮೆಂಟ್ ಸ್ಕೂಲ್ಗೆ.
ಓ,
MLA ಅವ್ರ ಕೈಗೆ ಟೇಪ್ ಕಟ್ ಮಾಡಿಸ್ತೀನಿ ಅದಕ್ಕೆ.
ಸರಿ ಸರಿ.
ಅದೇನೇ ನಂದು ಶಕ್ತಿ ಮೀರಿ ನನ್ನ ಜೋಬಿಂದನೂ ಕಾಸು ಹಾಕಿ ಒಂದು ಕಟ್ಟಡ ಕಟ್ಟಬೇಕು ಅನ್ನೋ ಉದ್ದೇಶ ಅದೇ, ಮಾಡ್ತೀನಿ.
ಹಾಂ.
ಅದನ್ನು ಮಾಡಿಬಿಟ್ಟು ಫಸ್ಟ್ ಮೀಟಿಂಗ್ ಮಾಡಿ ನಾನು ಈ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ.
ಹ್ಞೂ ಹ್ಞೂ
ರಾಜೀನಾಮೆ ಕೊಟ್ಟು ಇನ್ನೊಬ್ಬರು ಸ್ನೇಹಿತರು ನಮ್ಮ ಡೈರೆಕ್ಟರ್ಗಳವರಲ್ಲ, ಇನ್ನೊಬ್ಬರನ್ನು ಮಾಡ್ತೀನಿ. ನಾನೇ ವರ್ಷ ಕಾಲ ಇರಬೇಕು ಅನ್ನೋ ಆಸೆ ನನಗಿಲ್ಲ.
ಹ್ಞೂ ಹ್ಞೂ
ನಾನು ಮೊನ್ನೆನೂ ಹೇಳಿದೆ, ನೋಡಪ್ಪ ನಾನು ನೀವು ಎಲ್ಲರೂ ಸೇರಿ ಇರು ಅಂದರೆ ಇರ್ತೀನಿ, ಇಲ್ಲ ಬೇಡ ರೀ ನೀನು ಅವತ್ತಿಂದ ಇದೆಯಾ ಬಿಟ್ಟುಬಿಡ್ರಿ ನೀವು ಅಂತಂದರೆ ನಾನು ಬಿಟ್ಟುಬಿಡ್ತೀನಿ ಅಂತಂದೆ. ಎಲ್ಲರೂ ಸೇರಿ ಇಲ್ಲ ನೀನು ಇರಬೇಕು, ನೀನಿದ್ರೆ ನಮ್ಮ ಡೈರಿ ಅಂತ ಎಲ್ಲರೂ ಹೇಳಿದ್ದಕ್ಕೋಸ್ಕರವಾಗಿ ನಾನು ಇದ್ದೀನಿ. ಹಾಂ, ಆದರೂ ಅದ್ರಾಗೂ ಇದು ಸ್ವಲ್ಪ ನಮ್ಮ ಜೊತೆಗಿರೋರೇ ಅಳ್ಳಾಡ್ಸೋದು ಇವತ್ತು.
ಹ್ಞೂ ಹ್ಞೂ.
ನಮ್ಮ ಡೈರೆಕ್ಟರ್ಗಳನ್ನ ದಾರಿ ತಪ್ಪಿಸೋಕೆ ಹೋದರು. ಆಗಿಲ್ಲ, ಏನು ಮಾಡೋಕ್ಕಾಗಿಲ್ಲ ಬಿಡ್ರಿ.
ಓಕೆ.
ಅವ್ರಿಗೆ ನಾಮಿನೇಷನ್ ಹಾಕೋಕ್ಕೆ ಆಗಿಲ್ಲ.
ಹ್ಞೂ ಹ್ಞೂ.
ಸೂಚಕರಿಗೆ ಒಂದು ಸೈನ್ ಬಂದು ಅನುಮೋದಕರು ಸೈನ್ ಇಲ್ದಿರ ರಿಜೆಕ್ಟ್ ಆಯ್ತು ಅವ್ರ ಅಪ್ಲಿಕೇಶನ್.
ಓಕೆ.
ಒಂದೇ ಅಪ್ಲಿಕೇಶನ್ ಅವಿರೋಧ ಆಯ್ಕೆ ಆಯಿತು. ಅಧ್ಯಕ್ಷ ಉಪಾಧ್ಯಕ್ಷ ಇಬ್ಬರು ಅವಿರೋಧ ಆಯ್ಕೆ ಆಗಿದ್ದೀವಿ. ಶಕ್ತಿ ಮೀರಿ ನಮ್ಮ ಸಂಘನ ಬೆಳೆಸ್ತೀವಿ.
ಇದು ಶಾಸಕರಿಗೆ ಮುಖಂಡ
ಇರ್ಬೋದು, ನಮ್ಮ ನಿರ್ದೇಶಕರು ಇರ್ಬೋದು, 10 ಜನ ನಿರ್ದೇಶಕರು, ನಮ್ಮ BJP ಮುಖಂಡರು, ಅದು ಅದರ್ಸು ಅವರೇ, ಬೇರೆ ಪಾರ್ಟಿಯವರು ಸಪೋರ್ಟ್ ಮಾಡೋರು ನಮಗೆ. ಬೇರೆ ನಮ್ಮ BJP ಮುಖಂಡರೇ ಅಂತಲ್ಲ, ಬೇರೆ ಪಾರ್ಟಿಯವರು ಸಪೋರ್ಟ್ ಮಾಡೋರೆ. ಎಲ್ರಿಗೂ ಶಾಸಕರಿಗೂ ಫೋನ್ ಮಾಡಿ ಹೇಳಿದೆ ನಾನು, ಹಿಂಗೆ ಮಾಡ್ತಾಯಿದ್ದೀವಿ ಗುರುವೆ ಅಂತ. ನನಗೆ ದಾರಿ ತಪ್ಪಿಸಿದ್ರು ಬಂದು, ಇಂಥವ್ರೆ ಬಂದಿದ್ರು, ಹಿಂಗೆ ದಾರಿ ತಪ್ಪಿಸಿದ್ರು, ಹೇಳ್ಸ್ಬಿಟ್ರು ವಿಜಿ ನನಗೆ. ನಿನ್ನ ಹೆಸ್ರು ಹೇಳ, ಆಮೇಲೆ ಲಾಸ್ಟಾಗಿ ನಿನ್ನ ಹೆಸ್ರು ಹೇಳಿದ್ರು. ನಿನ್ನ ಹೆಸ್ರು ಹೇಳಿದ ಮೇಲೆ ಬೈದು ಕಳಿಸ್ದೆ ನಾನು, ನಮಗೆ ಬೆಂಕಿ ಹಾಕಿ ಬಂದಿದ್ರೆ ಅಂತ ಬೈದು ಕಳಿಸ್ದೆ ನಾನು, ನೀನು ಆಗು ವಿಜಿ ಅಂತ ಹೇಳಿದ್ರು.
ಉತ್ಪಾದಕರ ಸಂಘದ ಎಲೆಕ್ಷನ್ ಐತಿ ಇವತ್ತು. ಎಲೆಕ್ಷನ್ ಅಂದರೆ ನಾವು ಮಾಮೂಲಿ ದಲ್ಕೆರೆ ಎಲೆಕ್ಷನ್ ಅಂದ್ಕೊಂಡಿದ್ವಿ. ಬಟ್ ಈ ಎಲೆಕ್ಷನ್ ಏನಾಯ್ತು ಅಂದರೆ, ಕೆಲವು BJPಯಲ್ಲಿ ಇದ್ಕೊಂಡು BJP ಸದಸ್ಯರು, ಮಾಜಿ ಗ್ರಾಮ ಪಂಚಾಯತಿ ಮೆಂಬರ್ ಇವರು, BJP ಎರಡು ಸಲ ಮೂರನೇ ಸಲ ಗ್ರಾಮ ಪಂಚಾಯತ್ ಡೈರಿ ಅಧ್ಯಕ್ಷ ಆಗ್ತಾ ಇರೋದು.
ಡೈರಿ ಅಧ್ಯಕ್ಷ ಆಗ್ತಾರೆ.
ಅದರಲ್ಲಿ ನಾಲ್ಕನೇ ಸಲ ಮೂರನೇ ಸಲ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಕುತಂತ್ರ ರಾಜಕಾರಣ ಇಲ್ಲಿ ನಡೀತು.
ಕುತಂತ್ರ.
ಆ ಕುತಂತ್ರ ರಾಜಕಾರಣ ಏನಾಯ್ತು ಅಂದರೆ, 12 ಜನ ಮೆಂಬರ್ ಇದ್ದರು. 12 ಜನ ಮೆಂಬರಲ್ಲಿ 10 ಜನ ನಮ್ಮ ಡೈರೆಕ್ಟ್ರು ನಮ್ಮ ಕಡೆ ಉಳ್ಕೊಂಡ್ರು. ಆ ಕುತಂತ್ರಕ್ಕೆ ಇಲ್ಲೇನು ನಮ್ಮ 10 ಜನ ಡೈರೆಕ್ಟ್ರುಗಳು ಏನು ಮಣಿಲ್ಲ, ಸೊಪ್ಪಾಕಿಲ್ಲ.
ಸೊಪ್ಪು ಹಾಕಿಲ್ಲ. ಹ್ಞೂ ಹ್ಞೂ.
ಏನನ್ನ ಕುತಂತ್ರಗಳೆಲ್ಲ ನಡೆದ್ವು. ಆ ಕುತಂತ್ರನ ಕಡೆಗಣಿಸಿ 10 ಜನ ಡೈರೆಕ್ಟ್ರುಗಳು ವಿಜಯ್ ಕುಮಾರ್ ಇರಲಿ, ಮಹೇಶ್ ಇರಲಿ ಅಂದ್ಬಿಟ್ಟು ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ.
ಒಮ್ಮತವಾಗಿ
BJPಯಲ್ಲಿ ಇದ್ಕೊಂಡು BJPಯವರಿಗೆ ಅನ್ಯಾಯ ಮಾಡೋದು ಇದು ದ್ರೋಹ. ದಯವಿಟ್ಟು ಮುಂದಿನ ದಿನದಲ್ಲಿ ಅದನ್ನ ಕಾಲನೇ ಪಾಠ ಕಲಿಸ್ತದೆ.
ಹ್ಞೂ ಹ್ಞೂ
ಅದು ಹೇಳೋಕೆ BJPಯಲ್ಲಿ ಇದ್ಕೊಂಡು ಈ ಥರ ಕುತಂತ್ರ ಮಾಡೋದು ಅಷ್ಟೊಂದು ಚೆನ್ನಾಗಿರಲ್ಲ.
ಹ್ಞೂ. ಆಯ್ಕೆ ಮಾಡಿ ಎಲ್ಲರಿಗೂ ಕೃತಜ್ಞತೆ.
ಹೇಳ್ಬಿಟ್ಟು ನಮಗೆ ಶಾಸಕರು, ಯಲಹಂಕ ಕ್ಷೇತ್ರದ ನಮ್ಮ ಶಾಸಕರು ಅತಿ ಹೆಚ್ಚಿನ ಬೆಂಬಲ ನೀಡಿದ್ರು. ಏ ನಾನಿದ್ದೀನಿ, ನಿಮ್ಮ ಎಲೆಕ್ಷನ್ ಮಾಡ್ಕೊಂಬರೋ, ನಿಮ್ಮ ವಿಜಯಕುಮಾರ್ ಗೆಲ್ಸ್ಕೊಂಬರೋ ಅಂತ ನಾನು ವೆಂಕಟೇಶ್ ಹೋಗಿ ಮಾತಾಡಿದಾಗ ಗೆಲ್ಸ್ಕೊಂಬರೋ ಅಂದರು. ಈಗ ಇನ್ನು ಇದಕ್ಕೆ ನಮ್ಮ ದಿಬ್ಬೂರು ಜಯಣ್ಣವರು ಅತಿ ಸಹಕಾರ, ಹೆಚ್ಚಿನ ಸಹಕಾರ ನೀಡಿ, ಏ ಸರಿ ನೀವು ನಮ್ಮ ಹುಡುಗರು ಆಗ್ಬೇಕು, ನಮ್ಗೆ ನಮ್ಮ ಸಪೋರ್ಟು ನಮ್ಮ ಆಶೀರ್ವಾದ ನಿಮ್ಗೆ ಇರ್ತದೆ ಅಂತ ಹೇಳ್ಕಳ್ಸಿದ್ರು. ಆ ಧೈರ್ಯದ ಮೇಲೆ ಬಂದು ನಾವು ಎಲೆಕ್ಷನ್ ಕಂಡಕ್ಟ್ ಮಾಡಿದ್ವಿ.
ಎಲ್ಲರಿಗೂ ಈ ವಿಷಯ ಧನ್ಯವಾದ ಹೇಳ್ಬಿಡಿ.
ಎಲ್ಲರಿಗೂ, ನಮ್ಮ ಸಾಹೇಬ್ರಿಗೂ, MLA ಸಾಹೇಬ್ರಿಗೂ, ದಿಬ್ಬೂರು ಜಯಣ್ಣವ್ರಿಗೂ, ಸರ್ ಇದು ವಿಜಯ್ ಕುಮಾರ್ ಅವ್ರಿಗೂ, ಮಹೇಶ್ ಅವ್ರಿಗೂ, ಗೆದ್ದಿರ್ತಕ್ಕಂಥ ಎಲ್ಲ ಡೈರೆಕ್ಟರ್ಗೂ ತುಂಬ ಹೃದಯದ ಧನ್ಯವಾದಗಳು.
ಹೊಸ್ದಾಗಿ ಧನ್ಯವಾದ. ತಮ್ಮ ಹೆಸರು?
ಲೋಕೇಶ್ BR ಮಾತಾಡು ವೆಂಕಟೇಶ್.
ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಎಲ್ಲ ಸದಸ್ಯರೆಲ್ಲ ಸೇರಿ ನನಗೆ ಆಯ್ಕೆ ಮಾಡಿದ್ದಾರೆ. ಹಾಗೂ ನಮ್ಮ BJP ಕಾರ್ಯಕರ್ತರು ಅವರೆಲ್ಲ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನಮ್ಮ ಇವರು ಅಧ್ಯಕ್ಷ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಡೈರಿ ಏನು ಮುಂದೆ ಇರಬೇಕೋ ಅದು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸಾಕಾ?
ತಮ್ಮ ಹೆಸರು?
ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಬೇಡ ಶಾಸಕರಿಗೆ ಮತ್ತು BJP ಮುಖ
ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರಾದ ವಿಶ್ವನಾಥ್ ಅವ್ರಿಗೆ ಹಾಗೂ ನಮ್ಮ ದಿಬ್ಬೂರ್ ಜಯಣ್ಣ ಅವರು ಹಾಗೂ ನಮ್ಮ ಇಡೀ ನಮ್ಮ ಮೆಂಬರ್ಸ್ಗಳಾದ ಸದಸ್ಯರುಗಳಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ತಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಅಂದ್ಬಿಟ್ಟು, MK Mahesh ಅಂತ.
ಇನ್ಷಿಯಲ್ ಇದೆಯಾ? MK Mahesh.
ಹೌದು.